ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ತುಂಬ ದಿನದ ನಂತರ ಹುಡುಗರನ್ನೆಲ್ಲ ಕರ್ಕೊಂಡು ಫೋರಮ್ ಮಾಲಿಗೆ ಕರ್ಕೊಂಡು ಬಂದಿದ್ದೆ. ಸೊ ಜುಲೈ ಇಪ್ಪತ್ತೈದಕ್ಕೆ ನಮ್ಮ ಆ್ಯನಿವರ್ಸರಿ ಇತ್ತು. ಹದಿನೇಳು ವರ್ಷ ತುಂಬಿ ಹದಿನೆಂಟನೇ ವರ್ಷಕ್ಕೆ ಬಿತ್ತು ಮದುವೆ ಆಗಿ. ಸೊ ನಾವಿಬ್ಬರೂ ಎಲ್ಲೂ ಹೊರಗಡೆ ಹೋಗಲಿಲ್ಲ. ಹುಡುಗರು ಇವ್ರು ಇವರೇ ಡಿಸೈಡ್ ಮಾಡ್ಕೊಂಡಿದ್ರು ನೆಕ್ಸ್ಟ್ ಫೋರಮ್ ಮಾಲ್ಗೆ ಹೋಗೋಣ ಅಂಥೇಳಿ. ಸೊ ಹಾಗಾಗಿ ಸರಿ ಕರ್ಕೊಂಡು ಹೋಗೋಣ ಅಂಥೇಳಿ ಸುನಿ ಕರ್ಕೊಂಡು ಹೊರಟ್ವಿ. ಯೂಶ್ವಲಿ ಕ್ಯಾಬ್ ಮಾಡ್ಕೊಂಡು ಹೊರಟ್ಬಿಟ್ವಿ ಈ ಸತಿ. ಪ್ರತಿ ಸತಿ ಕಾರಲ್ಲಿ ಹೋಗ್ತಿದ್ವಿ, ಕ್ಯಾಬ್ ಮಾಡ್ಕೊಂಡು ಹೋದರೆ ಈಸಿ ಅಂತ ಹೇಳಿ. ಈ ಪಾರ್ಕಿಂಗು ಎಲ್ಲದಕ್ಕೂ ಕಂಪೇರ್ ಮಾಡಿದ್ರೆ ಈಸಿಯಾಗಿರುತ್ತೆ ಅಂತ ಹೇಳಿ ಫೋರಮ್ ಮಾಲ್ಗೆ ಹೊರಡ್ತಿದ್ದಾಗೇ ಒಳಗಡೆ ಫಸ್ಟ್ ನೋಡಿದ್ದೆ ಲೂಲು ಡೈಲಿ. ಎಲ್ಲ ಥರದ ದೊಡ್ಡ ದೊಡ್ಡ ಜ್ಯುವೆಲ್ರಿ ಶೋರೂಮ್ ಅವರು ಕೂಡ ಈ ಮಾಲಲ್ಲಿದ್ದಾರೆ. ನಿಜವಾಗ್ಲೂ ಸಖತ್ತಾಗಿದೆ. ಲುಕ್ ವೈಸ್ ಅಂತೂ ನೆಕ್ಸ್ಟ್ ಲೆವೆಲ್ಗಿದೆ. ನೋಡೋಕ್ಕೇ ತುಂಬ ಚೆನ್ನಾಗಿದೆ. ಒಳಗಡೆ ಹೋಗೋದಕ್ಕಿಂತ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ಅಂತ ನನಗೆ ಪರ್ಸ್ನಲಿ ಇಷ್ಟ ಆಯಿತು. ಆಯಿತಾ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಟು ಬಿ ಆನೆಸ್ಟ್, ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು ಫೋರಮ್ ಮಾಲ್ಗೆ. ಬೆಂಗಳೂರಲ್ಲೇ ಇದ್ಕೊಂಡು ಇನ್ನೂ ಎಷ್ಟು ನೋಡೋದೇ ಪ್ಲೇಸಸ್ ಇದೆ ಗೊತ್ತಾ. ಸುನಿ ಅದೇ ಅಂತಿದ್ರು, ಏನೇನು ಬರೀ ಬಿಸ್ನೆಸ್ಸು, ಮಕ್ಕಳು ಮಕ್ಕಳು ಮಕ್ಕಳು, ಫ್ಯಾಮಿಲಿ ಅಂತಲೇ ಹೊಡೆದಾಡ್ತಿರ್ತೀಯ, ಹೊರಗಡೆ ಬರಬೇಕು ಅವಾಗವಾಗ ಅಂತ ಯಾವಾಗಲೂ ನನಗೆ ಬುದ್ಧಿ ಹೇಳ್ತಿರ್ತಾರೆ. ಸೊ ಸುನಿಮಾ ಹಾಕಿರೋ ಡ್ರೆಸ್ಸು ಕೂಡ ಸ್ಟೈಲಿಶ್ ಅಖಾಡ ಅದು. ನಾನು ಬೇಕಂದರೆ ಫೋನ್ ನಂಬರ್ನೆಲ್ಲ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಾನು ತುಂಬ ಚೂಸಿ ಕೆಲವೊಂದು ವಿಚಾರಗಳಲ್ಲಿ. ಸೊ ಐರನ್ ಮಾಡಬೇಕು ಡೈಲಿ ಸುನಿ ಬಟ್ಟೆಗಳನ್ನ, ಅದಕ್ಕೆ ಐರನ್ಲೆಸ್ಸೇ ತೊಗೊಂಡ್ಬಿಟ್ಟಿದ್ದೀನಿ. ಫಸ್ಟ್ ಕರ್ಕೊಂಡು ಹೋಗಿದ್ದೆ ಮಕ್ಕಳನ್ನೆಲ್ಲ ಆಟ ಆಡಲಿಕ್ಕೆ. ಫಸ್ಟು ಅವ್ರದ್ದು ಇಂಟೆನ್ಷನ್ ಇದ್ದಿದ್ದೇ ಆಟ ಆಡಬೇಕು ಅಂತ. ನೋಡಿ ಹೆಂಗಿದೆ ಆ್ಯನಿವರ್ಸರಿ ನಮ್ಮದು, ಆಟ ಆಡೋದು ಅವರು. ಇನ್ನೊಂದು ಕೆಲವೊಂದು ಟಿಪ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ನೀವು ಫಸ್ಟ್ ಕಾರ್ಡ್ ಮಾಡಿಸ್ಬೇಕಾಗತ್ತೆ. ತುಂಬ ಜಾಸ್ತಿಗೆ ಮಾಡಿಸ್ಕೊಳಕ್ಕೆ ಹೋಗ್ಬಿಡಿ ಸ್ನೇಹಿತರೆ, because ಆರು ತಿಂಗಳೊಳಗಡೆನೇ ನೀವು ಖಾಲಿ ಮಾಡಬೇಕಾಗತ್ತೆ. ಸೊ ಆದಷ್ಟು ಮಿನಿಮಲ್ ಅಮೌಂಟನ್ನೇ ನೀವು ಕಾರ್ಡ್ಗೆ ರೀಚಾರ್ಜನ್ನು ಮಾಡಿಸ್ಕೊಳ್ಳಿ. ಒಂದ್ಸತಿ ಕಾರ್ಡ್ ರೀಚಾರ್ಜ್ ಮಾಡಿಸ್ಕೊಂಡಾಗ ಮಿನಿಮಮ್ ನಿಮಗೆ ಫೈವ್ ಹಂಡ್ರೆಡ್ ಟಿಕೆಟ್ಸನ್ನು ಕೊಡ್ತಾರೆ, ಹಾಗೆ ಸಿಕ್ಸ್ಟೀನ್ ಪ್ಲೇಸ್ ಏನೋ ಕೊಡ್ತಾರೆ. ನೀವು ಎಷ್ಟು ಬೇಕಾದರೂ ಆಟ ಆಡ್ಕೋಬೋದು. ಅಂದರೆ ಹದಿನಾರು ಆಟದಲ್ಲಿ ಯಾವ್ದು ಬೇಕಾದರೂ ನೀವು ಸೆಲೆಕ್ಟ್ ಮಾಡ್ಕೊಂಡು ಆಟ ಆಡ್ಕೋಬೋದು. ಸೊ ಇದರಲ್ಲೆಲ್ಲ ಏನು ಗೊತ್ತಾ ಮೋಸ, ಈ ರಿಂಗ್ನ ತೆಗೆದು ಬಾಟ್ಲಿಗೆ ಹಾಕಿದ್ರೆ ಖಂಡಿತವಾಗ್ಲೂ ಬಾಟ್ಲಿಗೆ ರಿಂಗ್ ಬೀಳೋದೇ ಇಲ್ಲ. ಇದೆಲ್ಲ ಕೆಲವೊಂದೆಲ್ಲ ತುಂಬ ಮೋಸದ ಆಟಗಳು ಇದೆ. ಕೆಲವೊಂದು ಗೇಮ್ಸ್ಗಳಿದೆ ಸ್ನೇಹಿತರೆ, ಆ ಗೇಮ್ಸಲ್ಲಿ ನೀವು ಟಿಕೆಟ್ಸನ್ನು ಗೆಲ್ಬೋದು. ಸೊ ಟಿಕೆಟ್ಸ್ ಗೆಲ್ತು ಅಂತ ಅಂದರೆ ಎಲ್ಲ ಟಿಕೆಟ್ಸ್ನ ಒಟ್ಟಿಗೆ ಸೇರಿ ನೀವೇನಾದರೂ ಪರ್ಚೇಸ್ ಮಾಡ್ಬೋದು. ಸಚ್ಚಿತ್ಗೂ ಹಾಗೆ ಆಯಿತು. ಸಚ್ಚಿತ್ ಟೋಟಲ್ ಒಂದೂವರೆ ಸಾವಿರ ಟಿಕೆಟ್ಸನ್ನು ಗೆದ್ದ. ಸೊ ಆವಾಗ ಅವನು ವಿಕೆಟನ್ನು ತೊಗೊಂಡ. ವಿಕೆಟ್ ನಾನು ಯಾವುದೋ ಕಾಂಜಿ ಪಿಂಜಿ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಚೆನ್ನಾಗಿದೆ, ಕೆಲವೊಂದು ಚೆನ್ನಾಗಿರೋದಿಲ್ಲ. ಸೊ ಕೆಲವೊಂದು ಆಟಗಳೆಲ್ಲ ಮೋಸ. ಸುಮ್ಮನೆ ಟೈಮ್ ಪಾಸ್ ಮಾಡ್ಲಿಕ್ಕೆ ಹೋಗ್ತೀನಿ ಅಂದರೆ ಎಸ್ ಹೋಗ್ಬೋದು. ಚಿಕ್ಕ ಮಕ್ಕಳಿಗೆ ಎಂಜಾಯ್ ಮಾಡಿಸ್ತೀನಿ ಅಂದರೆ ಹೋಗ್ಬೋದು. ದೊಡ್ಡೋರು ಎಂಜಾಯ್ ಮಾಡೋದು ನೋಡೋಕ್ಕೂ ಇರುತ್ತೆ. ಏನು ಗೊತ್ತಾ, ಮಕ್ಳು ಆಡ್ತಾ ಇರೋದು ನೋಡಿ ನಾವು ಎಂಜಾಯ್ ಮಾಡಬೇಕಷ್ಟೆ. ನಾನು ಕೂಡ ಅಷ್ಟೇ, ಇದರಲ್ಲಿ ಒಂದೇ ಒಂದು ಆಟಕ್ಕೆ ಕೂತ್ಕೊಂಡಿದ್ದೆ ಸ್ವಿಂಗಲ್ಲಿ, ಅಷ್ಟು ಬಿಟ್ಟು ಬೇರೆ ಯಾವ ಆಟಕ್ಕೂ ಕೂತ್ಕೊಂಡಿರಲಿಲ್ಲ. ಸಿಕ್ಕಾಪಟ್ಟೆ ಆಟಗಳಿದೆ ಸ್ನೇಹಿತರೆ, ಟ್ರಸ್ಟ್ ಮೀ, ಸಿಕ್ಕಾಪಟ್ಟೆ ಇದೆ. ದೀಕ್ಷಿತಾ ಇದಕ್ಕೆ ಹೋಗಿ ಕೂತಿದ್ಲು.
ಈಗ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇದು ತಗೊಂಡ್ವಿ.
Play on card. So ಒಟ್ಟು ಸಿಕ್ಸ್ಟೀನ್ ಗೇಮ್ಸ್ ಏನೋ ಆಡ್ಬೋದಂತೆ. ಹುಡುಗರಿಗೆ ಆಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು, ಏನಾದ್ರೂ ಪರ್ಚೇಸ್ ಮಾಡ್ಕೊಂಡು. ಸೊ ನಾನ್ ವೆಜ್ ತಿನ್ನಂಗಿಲ್ಲ, ಸತ್ಯನಾರಾಯಣ ಪೂಜೆ ಮಾಡ್ಸಿದ್ವಿ ರೀಸೆಂಟ್ ಆಗಿ. ಸೊ ಹಾಗಾಗಿ
ಸಚ್ಚೋದು ಯಾವ ರೀತಿ ಗೊತ್ತಾ, ಎಲ್ಲ ಚಿಕ್ಕ ಚಿಕ್ಕ ಆಟಗಳನ್ನ ಆಡೋ ಆಸೆ, ದೊಡ್ಡ ದೊಡ್ಡ ಆಟಗಳೆಲ್ಲ ಇಷ್ಟ ಆಗಲ್ಲ ಅವನಿಗೆ.
ದೀಕ್ಷಿತ್ ತಲೆ ಹುಚ್ಚಿ ತರ ಆಗ್ಬಿಟ್ಟೈತೆ.
ಈಗಿನ ಕಾಲದಲ್ಲಿ ಲಕ್ಸುರಿ ಲೈಫೇ ಜೀವನ ಅನ್ನಂಗೆ ಆಗ್ಬಿಟ್ಟಿದೆ ಮಕ್ಕಳಿಗೆ. ನಾವು ಎಷ್ಟೇ ಲಕ್ಸುರಿ ತೋರಿಸದೇ ಇರ್ತೀವಿ ಅಂದರೂ ಕೂಡ ಲಕ್ಸುರಿ ಲೈಫ್ ಕೇಳ್ತಾರೆ. ಈಗ ರಿಯಾಕ್ಷನ್ ನೋಡಿ ಅವಳ್ದು ಹೆಂಗಿದೆ.
ಆಗಿತ್ತಾ? ಚೆನ್ನಾಗಿರ್ಲಿಲ್ವಾ?
ಅಷ್ಟು ಚೆನ್ನಾಗಿದೆ ಅಂದ್ರೆ ಆಗ್ಲೇ ಇದಕ್ಕಿಂತ ಮುಂಚೆ ಇದ್ದಿತ್ತಲ್ಲ ಆಚೆ.
ಟೂ ಹಂಡ್ರೆಡ್ ರುಪೀಸ್ ವರ್ತ್ ಇಲ್ಲ.
ಬರ್ತಿಲ್ಲ.
ಏ ಬಾರೋ, ಇದಕ್ ಸ್ವಿಂಗ್ ಹೋಗೋಣ, ಸ್ವಿಂಗ್ ಹೋಗೋಣ.
ನಂತರ ಹುಡುಗರನ್ನೆಲ್ಲ ಕರ್ಕೊಂಡು ಸ್ವಿಂಗ್ ಹೋದೆ. ಸಚ್ಚಿತ್ ನಾನು ಬರಲ್ಲ ಅದಕ್ಕೆ ಅಂತ ಅಂದ. ಸರಿ, ನಾನು ದೀಕ್ಷಿತ ಹೋದ್ವಿ. ಸುಮ್ಮನೆ ತೊಗೊಂಬಿಟ್ಟಿದ್ದೀವಿ, ವೇಸ್ಟ್ ಆಗುತ್ತೆ ಅಂತ ಹೇಳಿ ಹೋಗಿ ಆಟಾಡೋಣ ಅಂತ ಕೂತ್ಕೊಂಡ್ವಿ. ಬಟ್ ಹುಡುಗರೆಲ್ಲ ಎಂಜಾಯ್ ಮಾಡಿದ್ರು. ಅದರಲ್ಲೂ ಕಿತ್ತಾಟ, ನನಗದು ಬೇಡ, ನನಗಿದು ಬೇಡ, ನೀನು ಹೇಳಿದ್ದಕ್ಕೆ ನಾನು ಯಾಕೆ ಆಟ ಆಡಬೇಕು, ಈ ರೀತಿ ಕಿತ್ತಾಟಗಳು ನಡೀತಾನೇ ಇತ್ತು. ಮತ್ತು ಕಾರ್ಡ್ನ ಹುಷಾರಾಗಿಟ್ಕೊಳ್ಳಿ, ಕಾರ್ಡ್ ಒಂದು ಸತಿ ಕಳೆದೋಯ್ತು ಅಂದರೆ ಕಾರ್ಡ್ ಸಿಗೋದಿಲ್ಲ. ಕಾರ್ಡಲ್ಲೇ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡಿರ್ತಾರೆ ಹಿಂದೆ, we are not responsible for the card ಅಂತ.
ಹೆಂಗಿತ್ತು?
ಅದೇ ಸ್ವಲ್ಪ ಸ್ವಲ್ಪ ಭಯ ಆಗ್ತಿತ್ತು.
ಚೆನ್ನಾಗಿ
ನೀವು ನಂಗೆ ಹೇಳ್ಬೇಕು.
ಇದು ಸ್ವಲ್ಪ ಟ್ರಿಕ್ಕಿ ಟ್ರಿಕ್ಕಿಯಾಗಿ ಆಟ ಆಡಿದ್ರೆ ನಿಮಗೆ ಫೈವ್ ಹಂಡ್ರೆಡ್ ಟಿಕೆಟ್ಸ್ ಬಂತು ಅಂದರೆ ನೀವು ಏನಾದರೂ ಪರ್ಚೇಸ್ ಮಾಡ್ಕೋಬೋದು. ನನ್ನ ಮಗನಿಗೆ ಎಷ್ಟು ಖುಷಿ ಅಂತ ಅಂದರೆ ಫೈವ್ ಹಂಡ್ರೆಡ್ ಟಿಕೆಟ್ಸ್ ಬಂದುಬಿಡ್ತು, ನಾನು ಏನಾದರೂ ತೊಗೊಳ್ತೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಫುಲ್ ಖುಷಿ. ಈಗ ಕೌಂಟ್ ಡೌನ್ ಶುರುವಾಯಿತು. ಫೈವ್ ಹಂಡ್ರೆಡ್ ಬರೋ ತನಕ ನಾವು ವೆಯ್ಟ್ ಮಾಡಬೇಕಾಗತ್ತೆ.
Four plus five thirty two tickets like select ಮಾಡ್ಬೋದು ಅಷ್ಟೇ.
ಏನ?
ಟಾಯ್ ಸೆಲೆಕ್ಟ್ ಮಾಡ್ಬೋದು.
Eighty nine, ninety, ninety one, ninety two, ninety three, ninety four, ninety nine, five hundred.
Ninety five, ninety seven, ninety eight, ninety nine, fifty. ಎಲ್ಲಿ?
ಟಿಕೆಟ್ಸ್ ಅಪ್ಲೋಡೆಡ್ ಅಷ್ಟೇ. ಟಿಕೆಟ್.
ಈಗ ಟಿಕೆಟ್ ಅಪ್ಲೋಡ್ ಆಗಿರುತ್ತೆ, ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಈಗ ನೆಕ್ಸ್ಟು ಇನ್ನೊಂದು ಆಟಕ್ಕೆ ಅಂತ ಹೋದ್ಲು ದೀಕ್ಷಾ. ದೀಕ್ಷಿತನ್ನ ಅಲ್ಲಿ ಯಾವುದೋ ಒಂದು ಹುಡುಗಿ ಕೇಳ್ತಾ ಇದ್ರಂತೆ, ಹ್ಞೂ ಏನು ಓದ್ತಾ ಇದ್ದೀರಾ ನೀವು, ಎಷ್ಟನೇ ಸ್ಟ್ಯಾಂಡರ್ಡು ಅಂತ. ದೀಕ್ಷಿತ ನಾನು ಸೆಕೆಂಡ್ ಪಿ ಯು ಅಂದರೆ, ರಿಯಲಿ ನೀವು ಸೆಕೆಂಡ್ ಪಿ ಯುನಾ, you don't look like second P U. ಅವಳು ಸ್ವಲ್ಪ ಹೇಳಿದಂತೆ, ನೀವು ತುಂಬ ಸಣ್ಣ ಇದ್ದೀರಾ, ಇಷ್ಟೇ ಎಷ್ಟಿದ್ದೀರಾ, ನಿಮ್ಮ ಏಜಿಗೆ ತಕ್ಕನಂಗೆ ನೀವು ಡೆವಲಪ್ಪೇ ಆಗಿಲ್ಲ ಅಂತ. ನಾನು ದೀಕ್ಷಿತನಿಗೆ ಬೈತಾ ಇದ್ದೆ, ಒಂದು ದೋಸೆ ತಿಂತ್ಯಾ, ಎರಡು ಇಡ್ಲಿ ತಿಂತ್ಯಾ, ಅದು ನಾನು ತಿನ್ಸಿದ್ರೆ ನೋಡ್ದ ಎಲ್ಲರೂ ಹೇಳ್ತಿದ್ದಾರೆ ಅಂತ ಅದೇ ರೇಗಿಸ್ತಾ ಇದ್ದೆ. ನೀನು ಉದ್ದ ಆಗಬೇಕು ದೀಕ್ಷಾ, ಇಷ್ಟೇ ಎಷ್ಟಿದ್ರೆ ಹೆಂಗೆ ಇದು ಮಗಳೇ ಅಂತ. ಸಿಕ್ಕಾಪಟ್ಟೆ ಸಣ್ಣ ದೀಕ್ಷಿತ ಅಂತೂ.
ನೈಸ್. ಏನಿದು?
ಇದು ಅಷ್ಟೇ ಸ್ನೇಹಿತರೆ, ಇದನ್ನು ಆಡಿದ್ರೆ ನಿಮಗೆ ಪಾಯಿಂಟ್ಸ್ ಸಿಗುತ್ತೆ. ಅಂದರೆ ಈ ಟಿಕೆಟ್ಸ್ ಅಂತ ಬರುತ್ತೆ, ಆ ಟಿಕೆಟ್ಸಲ್ಲಿ ನಾನು ಹೇಳಿದ್ನಲ್ಲ ನೀವೇನಾದರೂ ಪರ್ಚೇಸ್ ಮಾಡ್ಬೋದು. ಈಗ ಎಷ್ಟಾಗಿದೆ ಟಿಕೆಟ್ಸ್ ಅಂತ ಚೆಕ್ ಮಾಡ್ತಾ ಇದ್ದಾರೆ ನೋಡಿ. ಆಮೇಲೆ ಇನ್ನೂ ಒಂದು ಆಟ ಆಡಿದ್ರು, ಇದರಲ್ಲೂ ಕೂಡ ಟಿಕೆಟ್ಸ್ ಬರುತ್ತೆ, ಹಾಗೆ ಸ್ಪಿನ್ ಆಗುತ್ತಿದು. ಸೊ ಇದೊಂಥರ ಡಿಫ್ರೆಂಟಾಗಿದೆ. ಈ ಆಟಗಳೆಲ್ಲ ಏನಪ್ಪ ಅಂದರೆ ಚಿಕ್ಕ ಮಕ್ಳು ಆಡೋ ಅಂಥ ಆಟ, ಬಟ್ ಆದರೆ ಅದೇ ಆಟ ಸಾಮಾನು ತೊಗೋಬೇಕು ಅಂತ ಆಸೆ ಇರೋರು ಈ ಆಟಗಳನ್ನ ಆಡಬಹುದು.
ಹ್ಞೂ, ಕರೆಕ್ಟ್ ಆಗೈತೆ, ಪ್ರೆಸ್ ಮಾಡಿ.
ಆಮೇಲೆ ಇದು ಹೋಲ್ಡ್ ಆಗೋ ತನಕ ಇರಿ, ಸ್ಟಾಪ್ ಆಗೋ ತನಕ ಅದು ಅಳ್ಳಾಡೋದ್ ನಿಲ್ಲುತ್ತೋ. ಆ, ಈಗ ನೋಡ್ಕೊಳ್ಳಿ.
ಕರೆಕ್ಟ್ ಇದೆಯಾ?
ನೀವ್ ನೋಡಿ, ನೀವ್ ತಾನೇ ಆಡ್ತಿರೋರು.
ಹಾ.
ಟೈಮ್ ಇರುತ್ತೆ ಪಾಪ, ಆ ಟೈಮಲ್ಲಿ ನೀವ್ ಎತ್ಕೋಬೇಕು.
ಹಾ, ನೀನ್ ಹೇಳ್ಬೇಕು ತಾನೇ.
ಅಲ್ಲೇ ಇಲ್ವಾ ಟೈಮ್?
ನೀನ್ ಹೇಳ್ದಾ?
ಅವ್ರ ಏನು ಮಾಡ್ಲೇ ಇಲ್ಲ.
ಫಸ್ಟ್ ಆಫ್ ಆಲ್ ನೀನ್ ಹೇಳ್. ಎಷ್ಟಂತ?
ಅಕ್ಕ, ನಂಗೊಂದು ಬರ್ಕೊಡ್ಬೇಕು.
ಸುಮ್ನಿರ, ನಿಧಾನಕ್ಕೆ ಹಾಕೋ. ಆಹಾ, ಇನ್ನೊಂದ್ ಚೂರ್ ಮೇಲ್ ಹಾಕು ಚಿನ್ನ.
ಮೇಲ್ಕ್ ಹಾಕ್ತೀರಿ.
ಹೋಯ್ತಾ?
ಹೇಳಿಲ್ವಾ?
ಅದಾಗಲ್ಲ.
ತುಂಬ ಜನ ತಾಯಂದಿರು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲ ಎತ್ಕೊಂಡು ಬಂದಿರ್ತಾರೆ. ಒಂದು ತಿಂಗಳಾಗಿರುತ್ತೆ ಹುಟ್ಟಿ, ಅಂಥ ಮಕ್ಕಳನ್ನೆಲ್ಲ ಎತ್ಕೊಂಡು ಬಂದಿದ್ರು. ಸೊ ಹಾಗೆ ಇಲ್ಲಿ ಸ್ವಲ್ಪ ಜ್ಯುವೆಲ್ರೀಸ್ ಇತ್ತು, ಜ್ಯುವೆಲ್ರಿದು ಹಾಗೆ ವಿಡಿಯೋ ಮಾಡಿಕೊಂಡೆ.
ಎಲ್ಲ ಮುಗೀತು. ಚೆನ್ನಾಗಿತ್ತಪ್ಪ ಚಿನ್ನ. ಹ್ಮ್ ನೋಡಿ ಅಲ್ಲಿ ನಮ್ಮ ಅಲ್ಲ ಆಲ್ರೆಡಿ ನಿಂತಿ ನಿಂತಿದ್ದಾಳೆ.
ಇಯರಿಂಗ್ ನೋಡಿ ಮಾ, ಸ್ಟಡ್ ಟಿವಿ ಲೈಟ್.
ಇದು ಚೆನ್ನಾಗಿದೆ.
ಕೈ ತೆಗಿ.
ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಲುಲು ಡೈಲಿಗೆ. ಈ ಡೈಲಿನಲ್ಲಿ ನಿಮಗೆ ವೆರೈಟೀಸ್, ಡೈಲಿ ದಿನನಿತ್ಯ ಬಳಕೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು, ವಸ್ತುಗಳು ಎಲ್ಲವೂ ಕೂಡ ನಿಮಗೆ ಸಿಗುತ್ತೆ. ಮನೆಗೆ ಏನೆಲ್ಲ ಬೇಕು ಎಲ್ಲ ಸಿಗುತ್ತೆ. ಪಿಲ್ಲೋ ಇಂದ ಹಿಡಿದು ಸೂಜಿ ದಾರದವರೆಗೂ ಕೂಡ ಸಿಗುತ್ತೆ. ಸೊ ಇಲ್ಲಿ ಸುಮಾರು ಐಟಮ್ಸ್ ಇತ್ತು. ನಾನು ಜಸ್ಟ್ ಹಾಗೆ ನಿಮಗೊಂದು ಇದಾಗಲಿ ಅಂತೇಳಿ ವಿಡಿಯೋ ಮಾಡಿಕೊಂಡೆ. ಮತ್ತು ನನಗಂತೂ ಪರ್ಸ್ನಲಿ ಟು ಬಿ ಆನೆಸ್ಟ್ ತುಂಬ ಕಾಸ್ಟ್ಲಿ ಅಂತ ಅನ್ನಿಸ್ತು, ಸುಳ್ಳು ಹೇಳ್ಬಾರ್ದು. ಕೆಲವೊಂದಷ್ಟೇ ನೀವು ಹುಡುಕಿ ಹುಡುಕಿ ತೊಗೋಬೇಕಾಗತ್ತೆ. ಈ ಡಿ ಮಾರ್ಟ್ ಅಷ್ಟು ಚೀಪ್ ಇರಲಿಲ್ಲ ಇಲ್ಲಿ. ನಾನು ಇನ್ನೊಂದು ಲೂಲು ಮಾಲ್ಗೆ ಹೋಗಿದ್ವಲ್ಲ, ಅಲ್ಲಿ ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಬಟ್ ಕಂಪ್ಯಾರಿಟಿವ್ಲಿ ಅದು ಬೆಸ್ಟ್ ಇದಕ್ಕೆ ಕಂಪೇರ್ ಮಾಡಿದ್ರೆ. ಏನೇ ಪರ್ಚೇಸ್ ಮಾಡಬೇಕು ಅಂದರೂ ನೋಡ್ಕೊಂಡು ಒಂದು ಸತಿ ಪರ್ಚೇಸ್ ಮಾಡಿದ್ರೆ ಒಳ್ಳೇದಿತ್ತು. ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ತುಂಬ ಒಳ್ಳೊಳ್ಳೆ ಆಫರ್ಸ್ ಇತ್ತು. ನಾನು ಸುಮಾರು ಖರೀದಿಯನ್ನು ಮಾಡಿದೆ. ಪ್ರೆಸ್ಟೀಜಲ್ಲೂ ಕೂಡ ಒಳ್ಳೆ ಆಫರ್ ಇತ್ತು. ಬಟ್ ಇದು ತುಂಬ ಔಟ್ಡೇಟೆಡ್ ಮಾಡಲ್ಲು, ಹೊಸ ಮಾಡಲಲ್ಲ, ತುಂಬ ಹಳೆ ಮಾಡಲ್ಲು. ನಾನು I think two three years before Prestige ಸೇಲಲ್ಲಿತ್ತು ನೋಡಿ ಆ ಔಟ್ಡೇಟೆಡ್ ಮಾಡಲ್ಲು ಕೆಲವೊಂದೆಲ್ಲ. ಹಾಗೆ ಲ್ಯಾವಿಯರ್ ಬ್ಯಾಗ್ ಮೇಲೆ ಥರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಹಾಗೆ ಲಿಕ್ವಿಡ್ ಡಿಟರ್ಜೆಂಟ್ ಏನಿದೆ ಇದು ಬಂದು ಟೂ ನೈಂಟಿ ನೈನ್ ರುಪೀಸ್ಗೆ ಫೈವ್ ಲೀಟರ್ಸು, ಇದು ಚೆನ್ನಾಗಿದೆ.
ಅಲ್ಲಿ ಎಲ್ಲ ನೋವು ಬಂದ್ಬಿಡ್ತು. ಪೇಪರ್ಗೆ ಹಾಕ್ಸೋಣ, ಸ್ನಿಕ್ಕರ್ ತಿಂತಾವಳೆ ಅಂತ ಪೇಪರ್ಗೆ ಹಾಕ್ಸ್ತೀನಿ.
<laughs> ದೊಡ್ಡ ಸ್ನಿಕರ್.
ಆಯ್ತು.
ಬನ್ನಿ ಬನ್ನಿ ಜನರೇ, ನೋಡಿ ಸ್ನಿಕರ್, ದೊಡ್ಡ ಸ್ನಿಕರ್.
ಫೈನಲಿ ಹುಡುಗರನ್ನೆಲ್ಲ ಕರ್ಕೊಂಡು ಮುಗಿಸ್ಕೊಂಡು ಈಗ ಹೊರಟ್ವಿ ಮನೆ ಕಡೆಗೆ. ಓಲೋ ಬುಕ್ ಮಾಡ್ಕೊಂಡು ಹೋಗಬೇಕು. ಯಾಕಂದರೆ ನಾನು ಹೇಳ್ದಂಗೆ ಕಾರ್ ತಂದಿರಲಿಲ್ಲ. ಕಾರ್ ತಂದರೆ ಪಾರ್ಕಿಂಗ್ ಚಾರ್ಜ್ ಬೇರೆ ಎಕ್ಸ್ಟ್ರಾ ಕೊಡಬೇಕು. ನಾನಂತೂ ಕೆಲವೊಂದು ವಿಚಾರದಲ್ಲಿ ಜಿಪುಣಿಪ್ಪ. ನೀವು ಈ ರೀತಿ ಕೆಲವೊಂದರಲ್ಲಿ ಜಿಪುಣ್ತನ ಮಾಡಿ ಉಳಿಸ್ತೀರಾ? ನನಗೆ ಕಾಮೆಂಟ್ ಮಾಡಿ ತಿಳಿಸಿ. I hope ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.